ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಗೆಲ್ಲರಿಗೂ ಸುಸ್ವಾಗತ. ಇವತ್ತೊಂದು PG ತೋರಿಸ್ತಾ ಇದ್ದೀವಿ. ಸೊ ನಮಗೆ ಇನ್ವೈಟ್ ಮಾಡಿದರು ಫಂಕ್ಷನ್ಗೆ, ನಮ್ಮ ಅಂಗಡಿ ಓನರ್ದೇ ಅದು. ಸೊ ಅಲ್ಲಿಗೆ ಬಂದಿದ್ದೇವೆ. ಈ ವಿಡಿಯೋನ ತೋರಿಸ್ತಾ ಇದ್ದೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ವಿಡಿಯೋನ ಗಣೇಶ ಅನ್ನೋರು ಇವರೇ ಹೋಗಿ ಮಾಡ್ಕೊಂಬಂದಿರೋದು. ಈ PG ಹೆಸರು ಅರ್ಬನ್ ನೆಸ್ಟ್ ಲೀವಿಂಗ್ ಫಾರ್ ಗರ್ಲ್ಸ್ PG. ಇದರ ಅಡ್ರೆಸ್ಸು third main road, Andhrahalli main road, behind Savisagar hotel, Nagasandra, Bengaluru ಇದರ ವಿಳಾಸ. ಸೊ ಇಲ್ಲಿ ಇವತ್ತಿಂದು ಅದರ ಗೃಹ ಪ್ರವೇಶ ನಡೀತಿದೆ, ಸತ್ಯನಾರಾಯಣ ಪೂಜೆ ಕೂಡ ನಡೀತಿದೆ, ತೋರಿಸ್ತಾ ಇದ್ದೀವಿ ನೋಡಿ. ಸತ್ಯನಾರಾಯಣ ಪೂಜೆ ಈಗ ಪೂಜೆ ಆಗಿದೆ, ಇನ್ನೇನು ಮಹಾಮಂಗಳಾರತಿ ನಡೆಯುತ್ತೆ. ಇವ್ರದ್ದೇ ವೈಟ್ ಪಂಚೆ ಮತ್ತು ಶಲ್ಯ ಹಾಕ್ಕೊಂಡು ಇರೋದು ಇವ್ರದ್ದೇ ಬಿಲ್ಡಿಂಗು, ಓನರ್ ಇವರು. ಸತ್ಯನಾರಾಯಣ ಪೂಜೆ ಆಗಿದೆ, ಈಗ ಎಲ್ಲರೂ ತೀರ್ಥ ಪ್ರಸಾದವನ್ನು ಸ್ವೀಕರಿಸ್ತಿದ್ದಾರೆ ನೋಡಿ. ಹೋಮ ಎಲ್ಲ ನಡೆದಿದೆ. ಶ್ರೀ ಸತ್ಯನಾರಾಯಣ ಸ್ವಾಮಿಯ ಫೋಟೋ ಕಳಸ ಇಕ್ಕಿ, ಆಮೇಲೆ ನವಗ್ರಹ ಕಳಸ ಕೂಡ ಇಟ್ಟು ಗೃಹಪ್ರವೇಶ ಹಾಗೂ ಸತ್ಯನಾರಾಯಣ ಪೂಜೆಯನ್ನು ಮಾಡಿದ್ದಾರೆ. ಸೊ ಬಿಲ್ಡಿಂಗ್ ಪೂರ್ತಿ ತೋರಿಸ್ತೀವಿ ನೋಡಿ, ಸ್ಕಿಪ್ ಮಾಡಿದೆ ಈ ವಿಡಿಯೋನ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ಯಾರು ನಿಮ್ಮ ಹತ್ತಿರ ರಿಲೇಟಿವ್ PGಯಲ್ಲಿ ಇರಬೇಕಂದ್ರೆ ಇಲ್ಲಿ ಕೂಡ ಸೆಟ್ಲ್ ಆಗ್ಬೋದು. ಇಲ್ಲಿ PG ಕೂಡ ತುಂಬ ಚೆನ್ನಾಗಿದೆ, ಹೊಸದಾಗಿ ಮಾಡಿರೋದು ನೋಡಿ. PG ರೂಮ್ಸ್ಗಳು, ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಇದು ಓನ್ಲಿ ಗರ್ಲ್ಸ್ಗೆ, ಮತ್ತು ಲಿಫ್ಟು ಕೂಡ ಇದೆ ನೋಡಿ. ಗಣೇಶ ವಿಡಿಯೋ ಮಾಡ್ತಾವನೆ. ಒಟ್ಟು 5 ಫ್ಲೋರ್ ಏನೋ ಇದೆ.
ನೋಡಿ, ಲಿಫ್ಟಲ್ಲಿ ವಿಡಿಯೋ ಕೂಡ ಮಾಡ್ತಾ ಇದ್ದಾನೆ. ಸೊ ಇದು ಮೇಲ್ಗಡೆ ಟಾಪ್ಗೆ ಹೋಗ್ತಾವನೆ. ಟಾಪಲ್ಲಂತೂ ಫುಲ್ಲು ಸುತ್ತಮುತ್ತಲಿನ ಪ್ರದೇಶ ಬ್ಯೂಟಿಫುಲ್ ಎಲ್ಲ ಕಾಣಿಸುತ್ತದೆ. ನೋಡಿ, ಬೆಂಗಳೂರು ಸಿಟಿ ಎಲ್ಲ ಕಾಣಿಸ್ತಾ ಇದೆ. ಸುತ್ತಲೂ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು. ಶ್ರೀ ಜೋಡಿ ಮುನೇಶ್ವರ ದೇವಸ್ಥಾನ ಇದೆಯಲ್ಲ, ಶುಭಕುಮಾರ್ ಅವ್ರದ್ದು, ಆ ದೇವಸ್ಥಾನಕ್ಕೆ ಇದು ಸಮೀಪದಲ್ಲಿದೆ. ಇಲ್ಲಿಂದ ಇದು 4 ಕಿಲೋಮೀಟ್ರ್ ಅವ್ರದ್ದೇ ಶ್ರೀ ಜೋಡಿ ಮುನೇಶ್ವರ ದೇವಸ್ಥಾನ ಕೂಡ ಸಿಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಜೋಡಿ ಮುನೇಶ್ವರ ದೇವಸ್ಥಾನದ ವಿಡಿಯೋ ಕೂಡ ಹಾಕ್ತೀನಿ. ಆ ವಿಡಿಯೋ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೆನ್ನಾಗಿದೆಯಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗು. ಟಾಪಲ್ಲಿ ನಿಂತ್ಕೊಂಡೆ ಪೂರ್ತಿ ನೋಡ್ಕೋಬೋದು. ಇದು ಓನ್ಲಿ ಗರ್ಲ್ಸ್ PG, luxury ಇದು. ಈ ಬಿಲ್ಡಿಂಗ್ 5 ಫ್ಲೋರ್ ಇದೆ. 5 ಫ್ಲೋರ್ ಮೇಲೆ ಬಂದು ಸುತ್ತಮುತ್ತಿನ ಪ್ರದೇಶನ ವಿಡಿಯೋ ಮಾಡ್ತಿರೋದು. ನೋಡಿ, ಈ ವಿಡಿಯೋನೆಲ್ಲ ಗಣೇಶನ ಯಾವಾಗ ಮಾಡ್ಕೊಂಬಂದಿರೋದು. ಸೊ ಸೆಲ್ಫಿ ವಿಡಿಯೋನ ತಕ್ಕೋತಾವನೆ. ನೋಡಿ, ಸೆಲ್ಫಿ ವಿಡಿಯೋದಲ್ಲಿ ಹೆಂಗೆ ಕಾಣ್ತಾವನೆ ಅಂತ. ಹಿಂದೆ ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗು, ಸ್ಕೋಪ್ ತೋರಿಸ್ತಾವನೆ. ಪಕ್ಕದಲ್ಲೇ ರಸ್ತೆ ಇದೆ, ಮೇನ್ ರೋಡು. ಸತೀಶ್ ಸಾಗರ್ ಹೋಟೆಲ್ ಪಕ್ಕ ಒಂದು ಬಿಲ್ಡಿಂಗ್ ಇದೆ. ಬಿಲ್ಡಿಂಗ್ ಪಕ್ಕನೇ ಈ ಗರ್ಲ್ಸ್ PG ಇರೋದು. ಎಲ್ಲ ಕಡೆ ಸುತ್ತಲೂ ಕಣ್ಣಾಯಿಸಿದ್ರೆ ಒಳ್ಳೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಕಾಣಿಸುತ್ತಲ್ವ.
ಈಗ ಮೇಲಿಂದ ಕೆಳಗಡೆ ಇಳಿತಾವನೆ. ನೋಡಿ, ಇಲ್ಲಿ ಕೂಡ ರೂಮ್ಸ್ಗಳೆಲ್ಲ ಇದೆ. ಮತ್ತೆ ಕೆಳಗೆ ಬಂದವನೆ. ಸೊ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿರುತ್ತಾವೆಲ್ಲ ಸೆಲ್ಫಿ ವಿಡಿಯೋ ತಕ್ಕೋತಿದ್ದಾನೆ. ಸೊ ಬಂದಿರೋರೆಲ್ಲ, ಇನ್ವೈಟ್ ಮಾಡಿರೋರೆಲ್ಲ ಇಲ್ಲಿದ್ದಾರೆ. ನೋಡಿ, ಫಿಶ್, ನಮ್ಮ ಅಂಗಡಿ ಫಿಶ್ ಅಂಗಡಿಯವ್ರ ಪಕ್ಕದಲ್ಲಿರೋರು ಕೂಡ ಬಂದಿದ್ದಾರೆ. ಸೆಲ್ಫಿ ವಿಡಿಯೋ ತಕ್ಕೋತಾನೆ ಈಗ ಒಂದ್ಸಲ ಎಲ್ಲರ ಜೊತೆ ಗಣೇಶ. ಇವರೇ ನಮ್ಮ ಅಂಗಡಿ ಪಕ್ಕ ಇರೋರು, ಅವರ ಗಂಡ ಹೆಂಡತಿ ಇಬ್ಬರು. ನೋಡಿ, ಅವ್ರದ್ದು ವಿಡಿಯೋ ತಕ್ಕೊಂಡವ್ರೆ, ಶ್ರೀನಿವಾಸ್ ಮತ್ತು ಸೌಭಾಗ್ಯ ಅವರು. ಇವರೇ ನಮ್ಮ ಅಂಗಡಿ ಓನರು ಚೆಲ್ಲಬಾಬು ಅಂತ. ಮತ್ತು ಪಕ್ಕದಲ್ಲಿ ಗ್ರೀನ್ ಸ್ಯಾರಿ ಇಟ್ಟಿರೋರು ಅವ್ರ ಧರ್ಮ ಪತ್ನಿಯವರು. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.